ಎಲ್ಲಾರ್ಗು ನಮಸ್ಕಾರ ನೋಡ್ರಿ. ನೀವೆಲ್ಲ ಹೆಂಗಿದ್ದೀರಿ? ಆರಾಮಿದ್ದೀರಿ ನೋಡ್ರಿ. ಈಗ ಮುಕ್ತಿನಾಥ ದರ್ಶನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಅಲ್ಲಿಂದ ವಾಪಸ್ ಬರ್ತಾ ಇದ್ದೀರಿ. ಅಲ್ಲಿ ದಾರಿಲಿ ಮಧ್ಯದಲ್ಲಿ ಹಾಡುಗಳನ್ನ ಹೇಳ್ತಾ ಇದ್ರು. ಈಗ ನಡ್ಯಾಕ್ ಆಗ್ಲಾರ್ದವ್ರು ಈ ತರ ಡೋಲಿ ಆಮೇಲೆ ಕುದುರೆಗಳು ಅವೆಲ್ಲ ಇದ್ವು ಅಂತ್ರಿ. ನಾವು ಆರ್ ಗಂಟೆಗೆ ಹೋಗ್ಬಿಟ್ಟಿದ್ದೀವ್ರಿ, ಹಂಗಾಗಿ ಏನ್ ಇರ್ಲಿಲ್ರಿ. ಅಲ್ಲ ಇದ್ರೂನು ನಾ ಏನ್ ಹೊಕ್ಕಿದ್ದಿಲ್ ಬಿಡ್ರಿ ಅದ್ರೊಳಗೆ, ಯಾಕಂದ್ರ ನಾನ್ ನಡ್ಯಾಕ್ ಬಾಳ ಗಟ್ಟಿದೇನ್ರಿ. ಜೋಳದ ರೊಟ್ಟಿ ತಿಂದ್ ಮನುಷ್ಯ ಮೊದ್ಲೇ ನಾನು ನಡ್ಯಾಕ್ ಗಟ್ಟಿದ್ದೀನ್ರಿ, ಹಂಗಾಗಿ ನಡ್ಕೊಂಡ್ ಹೋದೇನ್ರಿ. ನೋಡ್ರಿ ಈ ತರ ವಯಸ್ಸಾದವ್ರಿಗೆ ನಡ್ಯಾಕ್ ಆಗದೆ ಇರೋರ್ಗೆ ಆ ತರ ಡೋಲಿ ವ್ಯವಸ್ಥೆ ಎಲ್ಲ ಇರುತ್ತೆ. ಹೋಗೋರ್ ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ. ನೋಡ್ರಿ ಕುದುರೆ ಮೇಲೆ ಹೆಂಗ್ ಕುತ್ಕೊಂಡ್ ಬರ್ತಾ ಇದಾರೆ ಇವ್ರು ನಮ್ಮ ಗ್ರೂಪ್ನವ್ರೆ. ಇವಾಗ ಹತ್ರ ಬಂದಾಗ ಗೊತ್ತಾಯ್ತು ನೀವಾ ಅಂತ ಮಾತಾಡ್ಸ್ದೆ, ಅವ್ರು ನಗ್ತಾ ಇದ್ರು. ಈ ತರ ಎಲ್ಲ ವ್ಯವಸ್ಥೆ ಇರ್ತೈತೆ. ಅಲ್ಲಿಂದ ನಾವು ಇದಕ್ ಬಂದಿವ್ರಿ. ಇದು ನೋಡ್ರಿ ಈಗ ಚೀನಾ ಬಾರ್ಡರ್ ಇದು. ಅಲ್ಲಿಂದ ನಾವ್ ಇನ್ ಬರ್ಬೇಕಾದ್ರೆ ಅಲ್ಲಿ ಮಧ್ಯದಲ್ಲಿ ಸಿಕ್ತು. ಅಲ್ಲಿಂದ ಚೆಕ್ ಪೋಸ್ಟ್ ಇದೆಲ್ಲ. ಇದು ಚೀನಾ ಬಾರ್ಡರ್ ಇದು. ಅಲ್ಲಿ ಹಂಗೆ ನೋಡ್ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಂಡಿನ್ರಿ. ಇನ್ನೇನ್ ಅಲ್ಲಿಂದ ಒಂದ್ ಎಂಬತ್ ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಚೀನಾ ಬಾರ್ಡರ್ ಐತಂತ್ರಿ. ಹಂಗೆ ನಾವ್ ಇದ್ದು ಹೋಟೆಲ್ ಒಳಗ ಈ ಮುತ್ತಿನ ಸರಗಳದ್ದು ಬಹಳ ಇದ್ರಲ್ಲಿ ಒರಿಜಿನಲ್ ಮುತ್ತು, ಆ ಅಂತ ಮುತ್ ಡೂಪ್ಲಿಕೇಟ್ ಮುತ್ತು, ಹವಳ, ಆಮೇಲೆ ರುದ್ರಾಕ್ಷಿ ಎಲ್ಲ ಒರಿಜಿನಲ್ ಸಿಗ್ತಾವ ಅಂತ ಹೇಳಿ ತಗೊಳಕತ್ತಿದ್ವಿ ರೀ. ಹಂಗ ಅದ್ರಾಗ ನಾನು ಒಂದು ನನ್ ಮಗಳಿಗೆ ಒಂದಿಷ್ಟು ತಂದೆ. ಅಮೌಂಟ್ ಏನ್ ಹೇಳೋದ್ ಬ್ಯಾಡ, ಯಾಕಂದ್ರ ನಮ್ಮ ನಿಮ್ಗೆಲ್ಲ ಬ್ಯಾಸರ ಆಗಬಾರ್ದು. ಹಂಗ ಸಣ್ಣ ಸಣ್ಣ ಸರಗಳ್ನು ತಂದೆ ಮಕ್ಳಿಗೆ ಅವ್ರಿಗೆ ಇವ್ರಿಗೆ ಅಂತ ಹೇಳಿ. ಅಲ್ಲಿಂದ ಅದನ್ನ ಮುಗಿಸ್ಕೊಂಡು ಆಮ್ ಬರ್ಬೇಕಾದ್ರೆ ಇದಕ್ ಹೋಗ್ಬೇಕಾದ್ರೆ ಕಠ್ಮಂಡು ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಮನೋಕಾಮನ ದೇವಿ ದೇವಸ್ಥಾನ ಬರತ್ರಿ. ಅದ್ರೊಳಗ ಅದಕ್ಕ ಹೆಂಗ್ ಹೋಗ್ಬೇಕಂದ್ರ ಒಂದ್ ಮೂರ್ ಗುಡ್ಡ ದಾಟಿ ಹೋಗ್ಬೇಕು. ಹೆಂಗ್ ಹೋಗ್ಬೇಕು? ಆ ಇದು ಬರ್ತೈತ್ ನೋಡ್ರಿ ಅಲ್ಲಿ. ಆ ಇದು ಬಂತ್ ನೋಡ್ರಿ, ಏನ್ರಿ ಅದು ರೋಪ್ ವೇ ನೋಡ್ರಿ. ಹಿಂಗ್ ಮೂರ್ ಗುಡ್ಡ ದಾಟಿ ಹೋಗ್ಬೇಕ್ರಿ. ನಾನ್ ಬಂತ್ ಬಂತ್ ಅನ್ಕೊಂಡಿನ್ರಿ, ಹೆದರ್ಕೊಂಡ ಕುಂತಿದ್ದೀನ್ರಿ ಮೊದ್ಲ. ಬಂತ್ ಬಂತ್ ಅನ್ನೋದ್ರೊಳಗ ಮತ್ತೊಂದ್ ಗುಡ್ಡ ಬರ್ತೈತ್ರಿ. ಒಟ್ಟ ಮೂರ್ ನಾಲ್ಕ್ ಗುಡ್ಡ ದಾಟಿ ಮ್ಯಾಕ್ ಹೋದಿವ್ರಿ. ಅಲ್ಲಿಗ್ ಹೋದ್ಮೇಲೆ ಭಾಳ ಚಂದ ಇತ್ರಿ, ಭಾಳ ಅಂದ್ರ. ಆದ್ರ ದೇವಸ್ಥಾನದ ಒಳಗ್ ಹೋಗಕ್ ಆಗ್ಲಿಲ್ರಿ, ಯಾಕಂದ್ರ ಭಾಳ ರಶ್ ಇತ್ರಿ. ಹಂಗಾಗಿ ಹೋಗಕ್ ಆಗ್ಲಿಲ್ರಿ. ಅಲ್ಲಿ ದಾರ್ಯಾಗ ಹೋಗ್ಬೇಕಾದ್ರ ಇದು ಆಟ ಸಾಮಾನುಗಳ್ದು ಇದು ಅಂದ್ರಿ. ನನ್ ಮೊಮ್ಮಗ ಆಟ ಸಾಮಾನ ಆಟ ಸಾಮಾನು ಬರೇ ಅದನ್ನ ನೋಡೋದ ನೋಡೋದರಿ ಒಂದು. ಅದೇ ಮನೋಕಾಮನೆ ದೇವ ದೇವಸ್ಥಾನ ರೀ. ಇದೇ ನೋಡ್ರಿ ಆ ಗುಡಿ. ಒಳಗ್ ಹೋಗಕಂದ್ರ ಬಹಳ ರಶ್ ಇತ್ರಿ, ವಾಪಸ್ ಬರಾಕ್ ಇದಾಗತ್ತಂತೆ ಮತ್ತೆ ಹಂಗ ಬಂದ್ಬಿಟ್ಟಿವ್ರಿ ನಾವು. ಆ, ನಮ್ಮ ಇವ್ರು ಕರ್ಕೊಂಡ್ ಹೋಗಿರ್ತಾರಲ್ರಿ, ಅವ್ರ ಹೆಂಗ್ ಹೇಳ್ತಾರ ಹಂಗ್ ಕೇಳ್ಬೇಕಲ್ರಿ. ನೋಡ್ರಿ ನನ್ನ ಮೊಮ್ಮಗ ಮಾಸ್ಕ್ ಹಾಕೊಂಡ್ ಕುಂತಾನ್ರಿ ಅಲ್ಲಿ. ಒಟ್ಟ ಆಟ ಸಾಮಾನ್ ಬೇಕ್ರ ಅವ್ನ್ಗೆ ಎಲ್ಲಾರ ಹೋಗ್ಲಿ. ಇದ್ರ ಉಪಯೋಗ ಮತ್ತೆ ಕುಂತೀವ್ರಿ ಬರ್ಬೇಕಾದ್ರ. ನೋಡ್ರಿ ಹೆಂಗ್ ಹೋಗುತ್ ನೋಡ್ರಿ ಅದು ಬರ್ರ ಅಂತ ಹೋಗ್ತಿರ್ತೈತ್ರಿ ಹಂಗ. ಇದು ಅದಾದ್ಮೇಲೆ ಕಠ್ಮಂಡು ಒಳಗ ಪಶುಪತಿ ದೇವ ಪಶುಪತಿನಾಥ ದೇವಸ್ಥಾನಕ್ ಹೋಗಿದ್ದೀವ್ರಿ. ಅಲ್ಲಿ ಬಹಳ ಚಂದ್ ಪೂಜೆ ಮಾಡ್ಸಿದ್ರಿ ಎಲ್ಲಾರು, ಗಂಡ ಗಂಡ ಹೆಂಡತಿ ಕುಂದರ್ಸಿ ಇದನ್ ಮಾಡಿ ಬಹಳ ಚಂದ್ ಪೂಜೆ ಮಾಡಿದ್ರಿ. ಆ, ಅಕ್ಷತೆ ಹಾಕಿದ್ರು, ಮಂತ್ರಗಳನ್ನ ಹೇಳ್ತಾ ಇದ್ರು. ಅವ್ರ ಶೈಲಿಯಲ್ಲಿ ಬಹಳ ಚಂದ್ ಪೂಜೆ ಮಾಡ್ಸಿದ್ರಿ ಎಲ್ಲಾರ್ಗುನು. ಎಲ್ಲಾರು ಪೂಜೆ ಮಾಡಿಸ್ಕೊಂಡು ಪಶುಪತಿನಾಥ ದೇವಸ್ಥಾನ ದರ್ಶನ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರ ಮಾತ್ರ ಬಹಳ ಚಂದ ಇತ್ರಿ. ಆದ್ರ ಏನ್ ಮಾಡ್ಬೇಕ್ರಿ, ಒಳಗ ಬಿಡ್ಲಿಲ್ರಿ ಅವ್ರು ನಮ್ಮನ್ನ, ಫೋಟೋ ತೆಗಿಯಾಕ ಬಿಡ್ಲಿಲ್ರಿ ಅವ್ರು. ಆಮೇಲೆ ಸಾಯಂಕಾಲ ಹಂಗ ಒಂದ್ಸಲ ಸಂಜೆ ಮುಂದ್ರಿ ಇದಕ್ ಕರ್ಕೊಂಬಂದ್ರಿ, ಒಂದ್ ಬುದ್ಧನ ದೇವಸ್ಥಾನಕ್ಕಂತ ಕರ್ಕೊಂಬಂದ್ರು. ಅಲ್ಲಿ ಹೋದಾಗ ಇದೆಲ್ಲಾ ಇತ್ರಿ, ಅಲ್ಲಿ ಬಹಳ ಚಂದ ಇತ್ರಿ. ಅದನ್ನ ನೋಡ್ ಬಂದ್ ನಾನು.
ಇದು ಒಂದೆಲ್ಲ ಅಲ್ಲಿ ಎಲ್ಲ ಗೋಪುರಗಳ ಇದನ್ನ ಬ್ಯಾರೆ ಇರ್ತೈತ್ರಿ ನೋಡ್ರಿ. ಎಲ್ಲ ಬೇರೆ ಬೇರೆ ತರನೇ ಇತ್ತು. ಅಲ್ಲೆಲ್ಲ ಹಂಗ ಸೈಡ್ ಸೈಡ್ ಸಣ್ಣ ಸಣ್ಣ ಗುಡಿಗಳು ಇದೆಲ್ಲ ಮಾಡಿದ್ರು. ಎಲ್ಲ ನೋಡ್ಕೊಂಡ್ ಬಂದೆ. ನೀವು ಎಲ್ಲಾರು ಹೋಗಂಗಿದ್ರೆ ಹೋಗಿ ಬರ್ಬೋದು, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಈಗ ಮೊನ್ನೆ ದಾಳಿ ಆತಲ್ರಿ ಪ ಪಲ್ಗಾಮದೊಳಗ, ಅಂತ ಅಂತಲ್ಲಿ ಹೋಗೋದ್ಕಿಂತಲೂ ಇಂತಲ್ಲಾರು ಹೋಗಿ ನೋಡ್ಕೊಂಬರೋಣ. ಅಲ್ಲೆಲ್ಲ ಹೋಗೋದ್ ಬೇಡ, ಅದು ಬಹಳ ಭಯ ಅನ್ಸಾಕತೈತಿ ನನಗೆ. ನಾನು ಅಮರ್ನಾಥ್ ಇದು ಬುಕ್ ಮಾಡಿದ್ದೆ, ಅದನ್ನ ಕ್ಯಾನ್ಸಲ್ ಮಾಡಿದೆ. ಇದು ನೋಡ್ರಿ, ನಾವು ದೇವಸ್ಥಾನ ನಮ್ಮ ದೇವ್ರ ಗುಡಿ ಒಳಗ ಗಂಟಿ ಬಾರ್ಸ್ಕೊಂಡ್ ಹೋಗ್ತೀವಲ್ರಿ, ಹಂಗ ಇದನ್ನ ತಿರುಗಿಸಿ ಹೋಗ್ಬೇಕ್ರಿ. ಇದ ಗಂಟಿ ಬಾರಿಸ್ದಂಗ ಆ ಬುದ್ಧನ ದೇವಸ್ಥಾನಕ್ಕೆ. ಹಂಗ ಅಲ್ಲಿ ಒಂದ್ ಇದು ಇತ್ರಿ, ಇಸ್ಕಾನ್ ಟೆಂಪಲ್, ಅಲ್ಲಿನೂ ಅದ್ನು ತೋರ್ಸ್ಕೊಂಬಂದ್ರಿ. ನೋಡ್ಕೊಂಡು ವಾಪಸ್ ಬಂದಿವ್ರಿ. ಮತ್ತೆ ತಿರ್ಗಾ ಬೆಳಿಗ್ಗೆ ಅಲ್ಲೇ ಕಠ್ಮಂಡು ಒಳಗೆ ಒಂದು ಡೊಮೆಸ್ಟಿಕ್ ಏರ್ಪೋರ್ಟ್ ಅಲ್ಲಿ ಇದು ಕರ್ಕೊಂಡು ಹೋದ್ರಿ, ಎವರೆಸ್ಟ್ ಶಿಖರ ನೋಡಕ್ ಕರ್ಕೊಂಡು ಹೋದ್ರಿ, ಗೌರಿ ಶಂಕರ ಶಿಖರ. ಅದ್ರೊಳಗ್ ನೋಡ್ರಿ, ನನ್ನ ಮೊಮ್ಮಗ ಹೊಂಟಾನ ಅಲ್ಲಿ ಮುಂದ. ಇವರೆಲ್ಲ ನಮ್ಮ ಫ್ರೆಂಡ್ಸ್ ಮುಂದೆ ಹೋಗ್ತಾ ಇರೋರು. ಹಂಗೆ ನಮ್ಮ ಬೀಗರು ಹೋಗ್ತಾರೆ, ಈಗ ನಮ್ಮ ಮನೆಯವ್ರು ಹೋಗ್ತಾರೆ. ಎಲ್ಲರೂ ಹೋಗಿ ನೋಡ್ಕೊಂಡ್ ಬಂದಿವ್ರಿ. ಎವರೆಸ್ಟ್ ಶಿಖರ, ಗೌರಿ ಶಂಕರ ಶಿಖರ ಅಂತ ನೋಡ್ಲೇಬೇಕಂತ ಅಂತ ಇದು ಬಿಡ್ರಿ. ಇದು ಬಹಳ ಚಂದ ಇತ್ರಿ ಅಲ್ಲಂತೂ. ಈಗ ನೋಡ್ರಿ, ಎಲ್ಲರೂ ಫ್ಲೈಟ್ ನೊಳಗ್ ಹೆಂಗ್ ಕುತ್ಕೊಂಡ್ರ. ಒಬ್ ಒಂದೊಂದ್ ಕಡೆಗೆ ಒಬ್ಬೊಬ್ರಿಗೆ ಒಂದ್ ಎರಡೆರಡ್ ಸೀಟ್ ಇದ್ರು ಒಬ್ಬೊಬ್ರನ್ನೇ ಕೂಡಿಸ್ತಾರ್ರಿ. ಆ ಕಡೆ ಒಬ್ರು, ಈ ಕಡೆ ಒಬ್ರು, ಒಂದೊಂದ್ ಸೀಟ್ ಖಾಲಿ ಬಿಡ್ತಾರ್ರಿ. ಆರಾಮಾಗಿ ನೋಡ್ಕೊಂಡ್ ಬರ್ಬೋದು ಎಲ್ಲಾರು ನಾವು. ಒಂದ್ ರೌಂಡ್ ಹೋಗಿ ಒಂಥರ ಯೂ ಟರ್ನ್ ಆಗಿ ಬರುತ್ತೆ ಅದು. ಅವಾಗ ಈ ಕಡೆ ಇದ್ದವ್ರಿಗೆ ಕಾಣಿಸುತ್ತ, ಈ ಮೊದ್ಲು ಹೋಗ್ಬೇಕಾದ್ರೆ ಈ ಈ ಕಡೆ ಈ ಸೈಡ್ ಇದ್ದವ್ರಿಗೆ ಕಾಣಿಸತ್ರಿ. ಬಾಳ ಚಂದ ಕಾಣ್ತೈತಿ ಇದು ನೋಡ್ರಿ. ಸೂರ್ಯನ್ ಬೆಳಕ್ರದು ಕಣ್ಣು ನೋಡ್ ಕಣ್ ತೆಗೆದ್ ನೋಡಕ್ ಆಗ್ಲಿಲ್ಲ, ಅಷ್ಟ್ರ ಮಟ್ಟಿಗೂ ಶಾಖ ಜಾಸ್ತಿ ಇತ್ತಲ್ಲಿ. ಇದ್ ನೋಡ್ರಿ ಗೌರಿ ಶಿಖರ, mount ಎವರೆಸ್ಟ್ ಶಿಖರ. ಇದನ್ನ ನೋಡ್ ಕಣ್ ತಂಪ್ ಮಾಡ್ಕೊಂಡಿರ ಅಂತ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡಿ ನೋಡಿದ್ದಕ್ಕೆ.